ಹಾಯ್, ನಮಸ್ಕಾರ. ದೃಷ್ಟಿಬೊಟ್ಟು ಧಾರಾವಾಹಿಯ ಸಂಚಿಕೆ ಇಪ್ಪತ್ತರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ದೃಷ್ಟಿ ಅವರ ಅಮ್ಮ ಮತ್ತು ಅವರ ಅಪ್ಪ ಪ್ರತಿಯೊಬ್ಬರು ಕೂಡ ಓಡೋಗಿರ್ತಾರೆ. ಅದನ್ನು ಫಾಲೋ ಮಾಡ್ಕೊಂಡು ಪೊಲೀಸು ಮತ್ತೆ ಅದೇ ಏರಿಯಾಗೆ ಕರ್ಕೊಂಬರ್ತಾನೆ. ಬಂದ ತಕ್ಷಣ ಎಲ್ಲರಿಗೂ ವಾರ್ನಿಂಗ್ ಮಾಡ್ತಾನೆ, ಪ್ರತಿಯೊಬ್ಬರು ಕೇಳಿಸ್ಕೊಳ್ರಿ, ನಾಳೆ ಬೆಳಗ್ಗೆನೆ ಮದುವೆ, ಪ್ರತಿಯೊಬ್ಬರು ಕೂಡ ಅರೇಂಜ್ ಮಾಡಬೇಕು ಅಂತೆಲ್ಲ ಅವರೊಬ್ಬರಿಗೂ ಕೂಡ ವಾರ್ನಿಂಗ್ ಮಾಡ್ತಾ ಇರ್ತಾನೆ. ಇಲ್ಲ ಅಂದರೆ ಸಾಯಿಸ್ಬಿಡ್ತೀನಿ ಅಂತ ಏರಿಯಾದಲ್ಲಿರ್ತ ಪ್ರತಿಯೊಬ್ಬರು ಜನಗಳಿಗೂ ಎಲ್ಲ ವಾರ್ನಿಂಗ್ ಮಾಡ್ತಾ ಹೇಳ್ತಾ ಇರ್ತಾನೆ. ಅವರೆಲ್ಲ ಕೂಡ ಸರಿ ಆಯಿತು, ಬೆಳಗ್ಗೆನೇ ಎಲ್ಲ ರೆಡಿ ಮಾಡ್ತೀನಿ ಮದುವೆಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೇ ರೀತಿ ದೃಷ್ಟಿ ನಾವಿಬ್ಬರು ಹೋಗೀಗ ಪ್ರತಿಯೊಬ್ಬರು ಕೂಡ ಇನ್ವೈಟ್ ಮಾಡ್ಕೊಂಬರೋಣ ಬಾ ಅಂತ ಎಲ್ಲ ಮನೆಗೆ ಹೋಗ್ಬಿಟ್ಟು ಅವನು ಹೋಗಿ ಹೇಳ್ಕೊಂಬರ್ತಾನೆ. ನಿಮ್ಮ ಅತ್ತೆ ತಾನೆ ಇವರೆಲ್ಲ ಹೇಳು ಅಂತ ಹೇಳ್ಬಿಟ್ಟು ಅವಳ ಕಡೆಯಿಂದಲೇ ಹೇಳಿಸ್ತಾನೆ ಮದುವೆ ಬರ್ಬೇಕಂತ. ಅದಾದಮೇಲೆ ಮತ್ತೆ ಕರ್ಕೊಂಬರ್ತಾನೆ. ಕರ್ಕೊಂಬಂದು ನೋಡ್ ಮಾದೇವ, ಇಷ್ಟು ದಿವಸ ಒಬ್ಬ ಮಾತ್ರ ಪಿಸಿರ್ತಿದ್ದ, ಇನ್ಮೇಲೆ ಇಬ್ರು ಇರ್ತಾರೆ, ಇವರು ಸೇರಿಸಿ ಅಕಸ್ಮಾತ್ ಏನಾದರೂ ಎಕ್ಸ್ಟ್ರಾ ಮಾತಾಡಿದ್ರೆ ತಲೆ ಹೋಗುತ್ತೆ, ಹುಷಾರು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ಈ ಕಡೆ ಏಯ್ ಫ್ಯಾಕ್ಟ್ರಿ ಔಟ್ಲೆಟು ನಿಂಗೂ ಸೇರಿಸಿ ಹೇಳ್ತಿರೋದು ಅಂತೆಲ್ಲ ಹೇಳ್ತಾನೆ. ಅದಾದ್ಮೇಲೆ ಪಕ್ಕದಲ್ಲಿ ರೋಜಾ ಕೂಡ ಇರ್ತಾರೆ. ಏ ರೋಜಾ, ನನ್ನ ಹೆಸರು ರೋಜಾ ಅಲ್ಲ ಸರ್, ಅದೇ ಸರೋಜಾ, ಸಾಬಿಟ್ಟು ಹೇಳ್ತಾ ಇದ್ದೀನಿ ಕೇಳಿಸ್ಕೊ. ಬೆಳಗ್ಗೆ ಅವಳು ಮದ್ವೆ ಮಗಳ ಥರ ರೆಡಿ ಆಗ್ಬೇಕು, ಇಲ್ಲ ಅಂದ್ರೆ ಗೊತ್ತಲ್ಲ ಅಂತೆಲ್ಲ ಎದುರಿಸ್ತಾ ಇರ್ತಾನೆ. ಇಲ್ಲಿ ದತ್ತುಗೆ ಆಗದಿರ್ತಕ್ಕಂಥ ಒಬ್ಬ ವಿಲನ್ ಕೂಡ ಇರ್ತಾಳೆ. ಅವಳಿಗೆ ಬೇರೊಬ್ರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಕೇಳ್ತಾ ಇರ್ತಾರೆ. ಹೌದು ಓಕೆ ಆಯ್ತು ಬಿಡು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಯಾರು ಅಂತ ಅವ್ರ ಕಡೆ ಕೇಳಿದಾಗ ದತ್ತಗಾಗ್ದಿರೋಂಥ ಒಬ್ಬ ವಿಲನ್ ನಮಗೋಸ್ಕರ ಕಾಯ್ತಾ ಇದ್ದಾನೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಬೆಳಿಗ್ಗೆ ಅಲ್ಲೇ ನಂಜ ಮಂಜ ಮನೆಗೆ ಬರ್ತಾರೆ. ಬಂದ ತಕ್ಷಣ ಒಡವೆ ಕೊಡ್ತಾರೆ. ಕೊಟ್ಬಿಟ್ಟು ಅವಳನ್ನ ಬೇಗ ರೆಡಿ ಮಾಡಬೇಕು ಮದುವೆಗೆ ಅಂತೇಳಿ ಇದನ್ನ ಮಾಡಿ ಹೋಗ್ತಾರೆ. ತಕ್ಷಣ ಅವರಪ್ಪ ಕೂಡ ಅದನ್ನ ಇಸ್ಕೊಂಡು ಅಲ್ಲಿ ರೋಜಾಗೆ ಕೊಟ್ಬಿಟ್ಟು ರೆಡಿ ಮಾಡೋಣ ಬೇಗ ಅಂತೆಲ್ಲ ಹೇಳ್ತಾನೆ. ಇಲ್ಲಿ ಅವರಮ್ಮ ತುಂಬ ಅಳ್ತಾ ಇರ್ತಾರೆ. ಮಾದೇವ, ನಿನ್ನ ಎಂದು ಏನು ಕೇಳಿದ ನಾನು, ಇದೊಂದ್ಸಲಿ ಪ್ಲೀಸ್ ಅವಳೇನಾದ್ರೂ ಮಾಡಿ ಕಾಪಾಡು ಅಂತ ಅವರು ಅವರ ಅಪ್ಪನ ಹಿಡ್ಕೊಂಡು ಕೇಳ್ತಾ ಇರ್ತಾಳೆ. ಆದರೆ ಅವನು ನಾನು ಏನು ಮಾಡಲಿ, ನನ್ನ ಕೈಲೇನು ಆಗ್ತಾ ಇಲ್ಲ ಅಂತೆಲ್ಲ ಅಳ್ತಾ ಇರ್ತಾನೆ. ನಾನು ನರಿ, ಅವನು ಆನೆ, ಅವನ ಜೊತೆ ನಾನು ಕಾದಾಡ್ಲಿಕ್ಕೆ ಆಗುತ್ತಾ? ಅಕಸ್ಮಾತ್ ಏನಾದರೂ ವಾದ ಮಾಡಲಿಕ್ಕೆ ಅಥವಾ ಕಾದಾಡ್ಲಿಕ್ಕೆ ಹೋದಾಗ ಮಗಳು ಮತ್ತು ಮಗನ್ನ ಕಳ್ಕೊಬೇಕಾಗತ್ತೆ, ನಾನು ಏನು ಮಾಡಲಿ ಅಂತೆಲ್ಲ ಗೋಳಾಡ್ತಾ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಇಲ್ಲಿ ದೃಷ್ಟಿ ರೆಡಿಯಾಗಿ ಹೊರಗಡೆ ಬರ್ತಾಳೆ. ಬಂದ ತಕ್ಷಣ ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ತಾರೆ. ಅಯ್ಯೋ ಯಾವ ರೀತಿ ರೆಡಿಯಾಗಿದ್ಯಮ್ಮ ಅಂತೆಲ್ಲ ಗೋಳಾಡ್ತಾ ಇರ್ತಾರೆ. ಅದೇ ರೀತಿ ಇಲ್ಲಿ ದತ್ತ ಮತ್ತೆ ಬಜರಂಗಿ ಇಬ್ರು ಕೂಡ ಬೆಂಗಳೂರಿಗೆ ಬರ್ತಾ ಇರ್ತಾರೆ. ತುಂಬಾ ಸಿಟ್ಟಲ್ಲಿ ಕೂಡ ಇರ್ತಾರೆ. ಇಲ್ಲಿ ಸೆಂಟ್ರಲ್ಲಿ ಇವನು ಕೂತ್ಕೊಂಡು ಹಾಡಾಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೂ ಕೂಡ ಹಾಡನ್ನು ಹಾಕ್ತಿರೋದಿಲ್ಲ. ಮತ್ತೆ ಇಲ್ಲಿ ಪೊಲೀಸು ಮದುವೆಗೆ ರೆಡಿ ಆಗಿರ್ತಾನೆ. ನಾನು ಹೇಗೆ ಕಾಣಿಸ್ತೀನಿ ಹೇಳು ಅಂತೆಲ್ಲ ಕೇಳ್ತಾನೆ ನಂಜ ಮಂಜನ. ಸೂಪರಾಗಿ ಕಾಣಿಸ್ತೀರ ಅಂತೆಲ್ಲ ಹೇಳ್ತಾನೆ. ಅಂದರೆ ನಾನು ನಿಮ್ಮ I R officer, ಇಲ್ಲ ಅಂದರೆ ಹೊಡಿತೀನಿ ಅಂತ ಹಂಗೆ ಹೇಳ್ತಿದ್ದೀರಾ, ನಿಜ ಹೇಳಿ ನಾನು ಹೆಂಗೆ ಕಾಣಿಸ್ತೀನಿ ಅಂತೆಲ್ಲ ಮತ್ತೆ ಕೇಳ್ತಾನೆ. ಇಲ್ಲ ಸರ್ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಕೇಳ್ತಾರೆ. ಅಂದರೆ ನಾನು ಚೆನ್ನಾಗಿ ಕಾಣ್ತಾ ಇಲ್ವಾ?
ಕರೆಕ್ಟಾಗಿ ಹೇಳು ಅಂತೆಲ್ಲ ಮತ್ತೆ ಹೊಡಿತಾನೆ. ಅದಾದಮೇಲೆ ಸರಿ ಓಕೆ ಬನ್ನಿ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಕರ್ಕೊಂಡು ಮನೆಗೆ ಬರ್ತಾನೆ ಪೊಲೀಸು. ಇಲ್ಲಿ ದೃಷ್ಟಿ ಮತ್ತೆ ಅವರಪ್ಪ, ಅದಾದ್ಮೇಲೆ ಅವರಮ್ಮ, ಅದಾದ್ಮೇಲೆ ತಮ್ಮ ಪ್ರತಿಯೊಬ್ಬರು ಕೂಡ ಕುತ್ಕೊಂಡು ಗೋಳಾಡ್ತಾ ಇರ್ತಾರೆ. ಇನ್ನು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದು ಬಯಸಿದ್ದೆ, ಆದರೆ ನಿನಗೆ ಮಾತ್ರ ಈ ರೀತಿ ಕೆಟ್ಟದ್ದಾಗುತ್ತಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಹಾಸನ ನಿನ್ನ ಕೈ ಬಿಡಲ್ಲಮ್ಮ, ಪ್ರತಿಯೊಂದು ಕೂಡ ಒಂದು ದಾರಿ ತೋರಿಸ್ತಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಅವರಮ್ಮ. ಅದೇ ಟೈಮ್ಗೆ ಅಲ್ಲಿ ಪೊಲೀಸ್ ಅಪ್ಪನ ಬರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಪೊಲೀಸ್ ಕೂಡ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಮಾದೇವಯ್ಯ ಮತ್ತೆ ಅವರಮ್ಮ ಪ್ರತಿಯೊಬ್ಬರು ಕೂಡ ತುಂಬಾ ಶಾಕ್ ಆಗುತ್ತೆ. ಅಂದ್ರೆ ರೆಡಿಯಾಗಿ ಬಂದೇ ಬಿಟ್ನಾ ಅಂತ ನೋಡ್ತಾ ಇರ್ತಾರೆ. ಅದಾದ್ಮೇಲೆ ಬಂದ ತಕ್ಷಣ ಹೇಳ್ತಾನೆ ಪೊಲೀಸು, ಇಂಥ ಒಂದು ದಂತಕಂಪನ ಇದುವರೆಗೂ ನೋಡೂ ಇಲ್ಲ, ಟಚ್ ಕೂಡ ಮಾಡಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ದೃಷ್ಟಿ, ನೀ ಇಲ್ಲಿರ್ಬಾರ್ದಾಗಿತ್ತು, ನೀ ಎಲ್ಲೋ ಇರ್ಬೇಕಾಗಿತ್ತು, ಮದುವೆ ಆಗಿದ ತಕ್ಷಣ ನಾವಿಬ್ರು ಅರಮನೆಗೆ ಹೋಗ್ಬಿಡೋಣ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ಸುತ್ತ ರೌಂಡ್ ಹಾಕ್ಬಿಟ್ಟು ಆ ನಿನ್ನ ತುಟಿ ಮೂಗು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅವರಪ್ಪ ಸಾರ್ ಅಂತ ಹೇಳ್ತಾನೆ. ಏ ಮಾದೇವಯ್ಯ, ನಿನ್ ಕೈಗೆ ಕುರುಪು ಹಾಕಿದ್ದೀನಿ, ಕೈಯ ಕಟ್ ಮಾಡ್ಬೇಕಾಯ್ತು, ಅವಾಗ ಗೊತ್ತಾಗ್ತಿರೋದು ಅಂತೆಲ್ಲ ಮತ್ತೆ ಅವನಿಗೆ ಅವಾಜ್ ಆಗ್ತಾನೆ. ಆಗ ಸುಮ್ಮನೆ ಆಗ್ತಾನೆ ಮಾದೇವಯ್ಯ. ಅದಾದ್ಮೇಲೆ ಕೆ ಪೊಲೀಸ್ ಹೇಳ್ತಾನೆ, ಮದುವೆ ಆಗೋದಕ್ಕೆ ಅಂತ ರೆಡಿಯಾಗಿ ಬಂದಿದ್ದೀನಿ, ನೀವು ನೋಡಿದ್ರೆ ಮದುವೆ ಬೇಡ ಅಂತೆಲ್ಲ ಹಿಂದೆ ಕೇಳ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ಮಾದೇವ ಹೇಳ್ತಾನೆ, ಅಲ್ಲ ಸರ್, ಮದುವೆ ಅಂದ್ರೆ ಮನ್ಸು ಮನ್ಸು ಒಪ್ಪಿ ಮದುವೆ ಆಗ್ಬೇಕು, ಈ ರೀತಿ ಎಲ್ಲ ಆಗ್ಬಾರ್ದು, ಒಬ್ರಿಗೆ ಇಷ್ಟ ಇಲ್ಲ ಒಬ್ರಿಗೆ ಇಷ್ಟ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಂದ್ರೆ ಈಗ ಮನ್ಸಿಗೆ ಮನ್ಸಿಗೆ ಇಷ್ಟ ಆಗ್ಬೇಕು, ಓಕೆನಾ, ನಾನು ಇಷ್ಟಪಡಿಸ್ತೀನಿ ಅಂತೆಲ್ಲ ಹೋಗಿ ದೃಷ್ಟಿನ ಕೇಳ್ತಾನೆ. ನನಗೆ ಒಪ್ಪಿಗೆ ಇದೆಯಾ ಮದುವೆ ಆಗ್ಲಿಕ್ಕೆ ನಿನಗೆ ಅಂತೆಲ್ಲ ಕೇಳ್ತಾ ಇರ್ತಾನೆ. ಆದರೆ ಅವಳು ಸುಮ್ಮನೆ ಇದ್ದಾಳೆ. ಈ ಕಡೆ ಅವರಪ್ಪ ಇಲ್ಲ ಇಲ್ಲ ಅಂತ ಹೇಳು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ಪೊಲೀಸ್ ಮಾತ್ರ ನಾನು ಒಪ್ಪಿಗೆ ಪಡ್ಕೊಂಡು ಮದುವೆ ಆಗ್ತೀನಿ, ಅಲ್ಲಿವರೆಗೂ ಮದುವೆ ಆಗಲ್ಲ ಅಂತ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.